ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮುಧೋಳ ಗ್ರಾಮದಾಗ ನಿಂಬಾಳ್ಕರ್ ಅಂತಕ್ಕಂಥ ಒಂದು ಗೋಟ್ ಫಾರ್ಮ್ ನೋಡಕ್ ಬಂದಿದ್ದೀವಿ. ಅವರು ಸುಮಾರು 10 ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಅದರ ಶೆಡ್ ಎಷ್ಟು ಬೈ ಎಷ್ಟು ಮಾಡಿದ್ದಾರೆ, ಮತ್ತು ಹಾಗೆ ಟೋಟಲ್ ಅವರಲ್ಲಿ ಮೇಕೆಗಳು ಎಷ್ಟು ಸಾಕಣೆ ಮಾಡಿದ್ದಾರೆ, ಮತ್ತು ಅದರಿಂದ ಆಗುವಂತಕ್ಕ ಲಾಭಗಳೆಷ್ಟು, ಇದನ್ನೆಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಂ ಹೇಳ.
ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ನಿಮ್ಮ ಪರಿಚಯ ಜರ ನಮಗೆ ರೈತರಿಗೆ ತಿಳಿಸ್ಕೊಡ್ತೀರಿ?
ರಾನಪ್ಪ ಶಿವಪ್ಪ ಗೊಂಗೂರು.
ಹಾಂ ರೀ ಸರ್, ಇದನ್ನು ಎಷ್ಟು ವರ್ಷಗಳಿಂದ ಮಾಡಿರಿ ಸರ್ ನೀವು ಇದನ್ನು ಶೆಡ್?
ಈಗ 10 ವರ್ಷ ಆತ್ರಿ ಸರ್.
10 ವರ್ಷ ಆಯ್ತು ರೀ.
ಹಾಂ,
ಹಾಂ ರೀ. ಆಮೇಲೆ ಇದು ಎಷ್ಟು ಬೈ ಎಷ್ಟು ಅದ ಸರ್ ಶೆಡ್?
40 60 ಐತೆ ಸರ್.
40 60.
ಹಾಂ
40 60 ಅದನ್ ರೀ.
ಹಾಂ,
ಅಂತ ಈಗ ಎಷ್ಟು ಕುರಿಗಳದಾವ ಸರ್ ಇಲ್ಲಿ?
ಇವು 70 ಅದ ಸರ್.
70 ಮೇಕೆಗಳದಾವ.
ಹಾಂ, 70 ಮೇಕೆ.
ಹಾಂ, ಅಂದಾಜು ಸರ್ ನೀವು ಇದನ್ನು ಸಣ್ಣ ಸಣ್ಣ ಇದ್ದಾಗ ತರ್ತೀರೇನು ರೀ?
ಹ್ಞೂ ರೀ, ಸಣ್ಣ ಮೊದಲು ಮುಧೋಳ್ ಪೇಟೆದಿಂದ ತಂದೀವಿ.
ಎಲ್ಲಿಂದ ತಂದ್ರಿ ಸರ್ ನೀವು ಇದನ್ನು? ಮುಧೋಳ್ ಪ್ಯಾಟೆ ಅಂದ್ ಇಲ್ಲಿಂದ ತಂದ್ರಿ?
ಹಾಂ, ಬಾಜಾರ್ದಿಂದ. ಹಾಂ, ಇಲ್ಲಿ ತಂದೀವಿ ಲೋಕಲ್.
ಲೋಕಲ್ ಅದಾವನ್ ಸರ್ ಇವು? ಹಾಂ ಹಾಂ.
ಹಾಂ
ಮತ್ತು ಇಲ್ಲಿ ಕೆಲವೊಂದು ಸೆಡ್ನ್ಯಾಗ ಬೇರೆ ಬೇರೆ ತಳಿಗಳು ಬೇರೆ ಔಟ್ ಆಫ್ ಸ್ಟೇಟ್ದಿಂದ ತಂದು ಸಾಕಣೆ ಮಾಡಿದ್ದಾರೆ ಸರ್.
ಹಾಂ, ಮಾಡ್ಯಾರ ಸರ್. ನಾವು ಇಲ್ಲಿ ತಂದೀವಿ ಲೋಕಲ್.
ಇಲ್ಲಿ ಲೋಕಲ್ ಅದಾವ. ಹಾಂ ಹಾಂ. ಅಂತ ಎಷ್ಟು ವರ್ಷ ಆಯ್ತು ಸರ್ ಇದು ಮಾಡತ್ತಿ?
10 ವರ್ಷದಿಂದ ಹಿಡ್ಕೊಂಡು ಇಲ್ಲಿ ತನಕ ಚಾಲೂ ಐತಿ ಸರ್.
10 ವರ್ಷ ಆಯ್ತು ರೀ.
ಹ್ಞೂ,
ಹ್ಞೂ. ಅಂತ ಸರ್ ಇದಕ್ಕೆ ಎಷ್ಟು ಟೈಮ್ ಮೇವು ಹಾಕ್ತೀರಿ ಸರ್ ನೀವು ಈಗ?
3 ಟೈಮ್ ಮೇವು ಹಾಕ್ತೀವಿ.
3 ಟೈಮ್.
3 ಟೈಮ್ ಮೇವು, 2 ಟೈಮ್ ನೀರು.
ಹಾಂ.
ಹಾಂ, ಮುಂದೆ ಅಗಸು ಟಾನಿಕ ಹಿಂಗೆಲ್ಲ ಹಾಕ್ತೀವಿ.
ಮತ್ತು ಹಾಂ ಹಾಂ.
ಕೆಮ್ಮ ಬಂದು ಸಿಹಿ ಮಾಡ್ತೀವಿ.
ಅಂದರೆ ಈಗ ಡೈಲಿ ಮೆಡಿಷನ ಅದು ಕೊಡ್ಬೇಕನ್ ಸರ್ ಇದಕ್ಕೆ?
ಇಲ್ಲಿ ಬೇರೆ ಏನಿಲ್ಲ ರೀ, ಇಲ್ಲಿ ಹಿಂಗೆ ಆರಾಮಿಲ್ಲ ಟೈಮ್ ಡಾಕ್ಟರ್.
ಗುಳಿಗೆ, ಇಂಜೆಕ್ಷನ? ಆರಾಮಿಲ್ದಕ್ಕೆ.
ಹಾಂ,
ಹಾಂ. ಅಂತ ಇವು ಮಾರಾಟ ಮಾಡೋದು ಯಾವ ರೀತಿ ಮಾಡ್ತೀರಿ ಸರ್ ನೀವು?
ಏನು ಏನು ಮಾಲ್ ಇದ್ದಂಗೆ ಹೋಗತ್ತೆ ಸರ್, ಹೆಂಗೆ ತಯಾರ ಮೇಲೆ ಹೋಗತ್ತೆ.
ಈಗ ಅಂದಾಜು ಇದು ಎಷ್ಟು ಕೋತು ಸರ್ ಈಗ?
15 20ರಿಂದ 22 ತನಕ ಮಾರ್ತಾವೆ ಸರ್.
25,000ದಿಂದ 22,000 ತನಕ ಮಾರ್ತಾವೆ.
20ರ ತನಕ ಮಾರ್ತಾವೆ. ಹ್ಞೂ
ಹ್ಞೂ. ಅಂದ್ರೆ ಇದನ್ನು ಯಾವಾಗ ಬೇಕಾದಾಗ ಮಾರಾಟ ಮಾಡ್ತೀರೇನು ಸರ್? ಇಂಥ ಈ ಬಕ್ರೀದ ಇಂಥವೇನು ಬಂದಾಗ ರಂಜಾನ್ ರಂಜಾನ್.
ಹಾಂ, ಯಾವಾಗ ಬೇಕಾದಾಗ ವರ್ಷಕ್ಕೆ. ಹಾಂ, ಬಕ್ರೀದು ರಂಜಾನ್ದ ಹಿಂಗೆ ಬಂದಾಗ ಮಾರ್.
ನೋಡಿ ಸ್ನೇಹಿತರೆ, ಮೂಲತಃ ಕಬ್ಬು ಬೆಳೆಗಾರರಾದ ಸಂತೋಷ್ ನಿಂಬಾಳ್ಕರ್ ಅವರು ಗೋಟ್ ಫಾರ್ಮ್ ಮಾಡಬೇಕಂತ ತಿಳ್ಕೊಂಡು ಸುತ್ತಮುತ್ತಲಿನ ರೈತರಿಂದ ಮಾಹಿತಿ ಪಡೆದು ಹಾಗೂ ಕರ್ನಾಟಕ ಕೃಷಿಕರ ಸಂಪನ್ಮೂಲ ಕೇಂದ್ರದಲ್ಲಿ ತರಬೇತಿ ಪಡೆದು ಸುಮಾರು 10 ವರ್ಷಗಳ ಕಾಲ ಈ ಉದ್ಯಮದಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಕುರಿಗಳಿಗೆ ಬೇಕಾದಾಗ ಸಮತೋಲನ ಆಹಾರ ನೀಡುವುದು ಹಾಗೂ ಸಮಯಕ್ಕೆ ಸರಿಯಾಗಿ ಲಸಿಕೆ ಹಾಕಿಸುವುದು, ಹೀಗೆ ಹೈಟೆಕ್ ರೀತಿಯಲ್ಲಿ ಶೆಡ್ಡನ್ನು ತಯಾರಿಸಿ ಈ ಒಂದು ಉದ್ಯಮದಲ್ಲಿ 10 ವರ್ಷಗಳ ಕಾಲ ತಮ್ಮ ಯಶಸ್ವಿ ಜೀವನವನ್ನು ಸಾಗಿಸುತ್ತಿದ್ದಾರೆ. ಮತ್ತು ಈಗ ಸರ್, ಇದನ್ನು ಮಾಡಿದಕ್ಕೆ ನಿಮಗೆ ಏನು ಲಾಭ ಅನಿಸೈತ್ರಿ?
ಹ್ಞೂ, ಲಾಭ ಐತಿ ಸರ್,
ಹಾಂ,
ಲಾಭ ಐತಿ.
ಈಗ ನೀವು ಇದನ್ನು ಸಣ್ಣ ಇದ್ದಾಗ ಮರಿ ಎಷ್ಟು ಕೊಂತರ್ತೀರಿ?
6 7 6 7 7 7 ಸಲ 8 ಹಂಗೆ ಒಟ್ಟು 8,000 ತನಕ ಸಿಗ್ತಾವೆ ರೀ.
7,000, 6,000. ಹಾಂ
ಒಟ್ಟು ಹಿಂಗೆ ಹೆಂಗೆ ಮಾಲ್ ಹೆಂಗೆ ಇರ್ತೈತೆ ಹಂಗೆ ರೀ.
ಹಾಂ
ಇದು ಇಲ್ರಿ, ಮಾಲ್ ಹೆಂಗೆ ಇರ್ತೈತೆ ಹಂಗೆ.
ಹಾಂ, 8,000 ತನಕ. ಹ್ಞೂ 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 ಮತ್ತು ಮುಂದೆ ಮುಂದೆ ಮಾರಾಟ ಮಾಡಾಗ 20,000, 25,000 ಮಾರ್ತಾವೆ.
ಹ್ಞೂ ರೀ, ಅದೇ ಇದು ಮಾಲ್ ಇದ್ದಂಗೆ ರೀ, ಹಿಂಗೆ ನುಕ್ಸಾನ್ ಆಕ್ಕಾವ, ಹಿಂಗೂ ಇರ್ತೈತಿ ಹಿಂಗೂ ಇರ್ತೈತಿ, ಮಾಲ್ ಹೆಂಗೆ ಇರ್ತೈತಿ.
ಹಾಂ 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 ಹಾಂ, ಓಕೆ.
ನೋಡ್ಬೇಕಾ ಜಗಳ ಹಾಕೋರ್ದು ನೋಡು ಮರಿದಾವ. ಹ್ಞೂ
ಅಲ್ಲಿ ಒಳಗೆ ಬರ್ತೀರಾ ಸರ್? ಇದ್ರೊಳಗೆ ಭಾಳಷ್ಟು ಜನ ಇದನ್ನು ಮಾಡ್ಬೇಕಂತ ಹೇಳಿ ಮಾಡಿ ಅರ್ಧಕ್ಕೆ ಕೈ ಬಿಟ್ಟು ಬಿಟ್ಟಿದ್ದಾರೆ. ಯಾಕಂದ್ರೆ ಆಲ್ಮೋಸ್ಟ್ ಇದು ಜಾಸ್ತಿ ಜನಕ್ಕೆ ಸಕ್ಸಸ್ ಕೊಟ್ಟಿಲ್ಲ. ಈ ನಿಮ್ಮ ಸಕ್ಸಸ್ ಜರ್ನಿ ಬಗ್ಗೆ ಸ್ವಲ್ಪ ನಮ್ಮ ರೈತರಿಗೆ ತಿಳಿಸ್ಕೊಡಿ ಸರ್.
ಎಲ್ಲ ಅನುಕೂಲ ಪ್ರಕಾರ ಐತ್ರಿ ಇದು.
ಹಾಂ
ಮಾಡ್ಕೊಂಡಂಗೆ ಐತಿ ಒಟ್ಟ.
ಹಾಂ ಹಾಂ
ಅದಕ್ಕೆ ಬಡ್ಡಿ ಒಬ್ಬೊಬ್ರು ಇದ್ದವ್ರು ಇರ್ತಾರ, ಒಬ್ರು ಇಲ್ದವ್ರು ಇರ್ತಾರ, ಮಾಡ್ಕೊಂಡಂಗೆ.
ಹಾಂ ಹಾಂ ಹಾಂ
ಈಗ ಅದನ್ನ ತೆಗೆದು ಅದನ್ನ ಬಾರ್ಸಾಕತ್ರ ಅಂದ್ರೆ ಐತಿ, ಅವ್ರ ಲಕ್ಷಣ ಆಗತ್ತಾರ ಆಗತ್ತಾರ.
ಹಾಂ ಹಾಂ. ಅಂತ ಈಗ ಈ ಶೆಡ್ ಮಾಡಕ್ಕೆ ಎಷ್ಟು ಬರುತ್ತೆ ಸರ್ ಖರ್ಚು?
ಅದು ಭಾಳ ಬರುತ್ತೆ ಸರ್. ಅದು ಒಂದು 15ರಿಂದ 20 ಲಕ್ಷ ತನಕ ಹಿಂಗೆ.
20 ಲಕ್ಷ ತನ.
ಹಾಂ,
ಈ ಶೆಡ್ ಮಾಡಕ್ಕೆ 20 ಲಕ್ಷ ರೂಪಾಯಿ ಖರ್ಚೈತಿ.
ಮತ್ತು ಆರಾಮ ಐತೆ ಸರ್.
ಹಾಂ, ಒಟ್ಟು ಎಲ್ಲ ಹೊಸ್ದಾಗಿ ತಂದು ಹಾಕಬೇಕು, ಎಲ್ಲ ಮಾಡ್ಬೇಕಂದ್ರೆ ಒಂದು
ಎಲ್ಲ ಮಾಡ್ಬೇಕಾರೆ ಆಗ್ತದೆ, ಆರಾಮ್ ಬರ್ತೈತೆ ಸರ್.
ಹಾಂ ಅಂತಿದು ಒಮ್ಮೆ ಮಾಡ್ರೆ ಸ್ಟಾರ್ಟಿಂಗ್ ಎಷ್ಟು ವರ್ಷ ತಾಳ್ತದೆ ಸರ್ ಇದು ಶೆಡ್?
ಏನು ನಾವು ಇಟ್ಕೊಂಡಂಗೆ ಇರತ್ತೆ ರೀ, ಮಾಲು ಹೆಂಗೆ ಹಾಕ್ತೀವಿ ಹಂಗೆ ಬರೇ ಒಂದು ಅದೇ 30-40 ಸಾವಿರ 40 ವರ್ಷ ಹೋಗ್ಬೋದು.
ಹ್ಞೂ ಹಾಂ
ಬಟ್ ಇಟ್ಕೊಂಡಂಗೆ.
ಹ್ಞೂ ಹ್ಞೂ ಹ್ಞೂ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಈ ಒಂದು ರೈತರು ತಮ್ಮ ಸ್ವಂತ ಹೊಲದಲ್ಲಿ ಒಂದು ಹೈಟೆಕ್ ರೂಪದ ಶೆಡ್ಡನ್ನು ತಯಾರಿಸಿ ಸುಮಾರು 70 ಕುರಿಗಳನ್ನು ಸಾಕಣೆ ಮಾಡಿ ವರ್ಷಕ್ಕೆ 6ರಿಂದ 7 ಲಕ್ಷ ಸಂಪಾದನೆಯನ್ನು ಇವರು ಮಾಡ್ತಾ ಇದ್ದಾರೆ. ಹಾಗೂ ಸತತವಾಗಿ 10 ವರ್ಷಗಳ ಕಾಲದಿಂದ ಈ ಒಂದು ಉದ್ಯಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಹಳಷ್ಟು ಯಶಸ್ವಿಯನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಹಾಗೆ ಇದರ ಜೊತೆಗೆ ಈ ಶೆಡ್ಡಿನಲ್ಲಿ ಯಾವುದೇ ಅನಾಹುತಗಳು ಆಗದಂತೆ ತಡೆಯಲು CC ಕ್ಯಾಮ್ರಾಗಳ ಅಳವಡಿಕೆ ಕೂಡ ಮಾಡಲಾಗಿದೆ. ಹಾಗೂ ಕುರಿಗಳಿಗೆ ಬೇಕಾದಂಥ ಪೌಷ್ಟಿಕ ಆಹಾರ ಕೂಡ ಅವರು ಮುಂಚಿತವಾಗಿ ತಯಾರಿಸಿಕೊಂಡಿರ್ತಾರೆ. ಹಾಗೆ ಅದಕ್ಕೆ ಸಮಯಕ್ಕೆ ಸರಿಯಾಗಿ ಲಸಿಕೆಯನ್ನು ಹಾಕಿಸುವುದು ಹಾಗೂ ಡಾಕ್ಟರನ್ನು ವಿಸಿಟ್ ಮಾಡಿಸುವುದು, ಈ ಥರ ಇನ್ನೂ ಹಲವಾರು ಚಟುವಟಿಕೆಗಳನ್ನು ಮಾಡಿ ವರ್ಷಕ್ಕೆ ಸುಮಾರು 6ರಿಂದ 7 ಲಕ್ಷದಷ್ಟು ಸಂಪಾದನೆಯನ್ನು ಅವರು ಪ್ರತಿ ವರ್ಷ ಪಡೆದಿದ್ದಾರೆ.